ನಮಸ್ಕಾರ ವೀಕ್ಷಕರೇ, welcome back to my YouTube channel. ಇವತ್ತು day 2 babies recipe after 6 month second ರೆಸಿಪಿಯನ್ನು share ಮಾಡ್ತಾ ಇದ್ದೇನೆ. ಇದು ಕೂಡ ಹಾಗೆಯೇ ತುಂಬ ಸಿಂಪಲ್ ಆಗಿದೆ, ಕಲರ್ಫುಲ್ ಆಗಿದೆ. ನೋಡುವಾಗಲೇ ಗೊತ್ತಾಗಿರಬೇಕು ಇದು ಯಾವುದರಿಂದ ಮಾಡಿದ್ದು ಅಂತೇಳಿ. ಇದು ಬೀಟ್ರೋಟ್ ರೆಸಿಪಿ. ಈ ರೆಸಿಪಿ ಕೂಡ ಹಾಗೆಯೇ ಮಕ್ಕಳಿಗೆ ತುಂಬ ಉತ್ತಮ. ಇದನ್ನು ಹೇಗೆ ಮಾಡೋದು ಅಂತೇಳಿ ನೋಡೋಣ. ನಾನಿಲ್ಲಿ ಮಿಕ್ಸಿ ಜಾರಿಗೆ ಸ್ವಲ್ಪ ಅನ್ನವನ್ನು ಹಾಕಿದ್ದೇನೆ. ಅಂದರೆ ಇದು ಬಿಸಿ ಬಿಸಿ ಅನ್ನ, ನಾವು ಬೆಳಿಗ್ಗೆ ಅನ್ನ ಮಾಡ್ತೇವಲ್ಲ, ಅನ್ನ ಮತ್ತು ಬೇಯಿಸಿದಾಗ ಅದರದ್ದು ಅನ್ನ ನೀರಿರುತ್ತೆ ಅಲ್ವಾ, ಅದನ್ನು ಕೂಡ ಹಾಕ್ತೇನೆ. ಅದು ಕೂಡ ಉತ್ತಮ ತುಂಬಾ. ಹಾಗೆಯೇ ಬೇಯಿಸಿದ ತರಕಾರಿ, ಇಲ್ಲಿ ನಾನು ಒಂದು ಪೀಸ್ ಬೀಟ್ರೋಟನ್ನು ಹಾಕಿದ್ದೇನೆ. ಬಾಕಿ ದಿನ ಬೇರೆ ಬೇರೆ ತರಕಾರಿಗಳನ್ನು ಹಾಕ್ಬೋದು. ಅದನ್ನು ನೀವು ನೆಕ್ಸ್ಟ್ ವೀಡಿಯೋದಲ್ಲಿ ನೀವು ನೋಡ್ಬೋದು. ನಮ್ಮ ಒಂದು ಮಗು ಎಷ್ಟು ತಿನ್ನುತ್ತೆ ಅಷ್ಟು ಸ್ವಲ್ಪ ಅನ್ನ ಹಾಕಿದರೆ ಸಾಕು. ಹಾಗೆಯೇ ಒಂದು ಪೀಸ್ ಬೀಟ್ರೂಟ್ ಮತ್ತು ಒಂದು ಟೇಸ್ಟಿಗೆ ಬೇಕಾಗಿ ಸ್ವಲ್ಪ ಒಂದು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈ ಮಿಕ್ಸಿ ಗ್ರೈಂಡರಲ್ಲಿ ಸಣ್ಣಗೆ ಗ್ರೈಂಡ್ ಮಾಡಬೇಕು. ಅದೊಂದು ಪ್ಯೂರಿ ಥರ ಆಗಬೇಕು. ನೋಡಿ, ಇಲ್ಲಿ ರೆಡಿಯಾಗಿದೆ. ತುಂಬಾ ಸಿಂಪಲ್ ಮತ್ತು ಮಕ್ಕಳ ಹೆಲ್ತಿಗೂ ಕೂಡ ಉತ್ತಮ. ಆನಂತರ ನಾನು ಇದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕಿದ್ದೇನೆ. ತುಪ್ಪ ಆಪ್ಷನಲ್, ಬೇಕಿದ್ದರೆ ಹಾಕಿ, ಇಲ್ಲದಿದ್ದರೆ ಬೇಡ. ನೋಡಿ, ಈ ರೆಸಿಪಿ ಕೂಡ ರೆಡಿಯಾಗಿದೆ. ನಾವು 6 ತಿಂಗಳ ನಂತರ ಒಂದು ಅನ್ನಪ್ರಾಶನದ ನಂತರ ಮಕ್ಕಳಿಗೆ ಅನ್ನವನ್ನು ಮಿಕ್ಸಿಗೆ ಹಾಕಿ ಅದನ್ನು ಒಂಥರ ಪೇಸ್ಟ್ ಥರ ಮಾಡಿಕೊಡ್ತೇವೆ. ಅದೇ ರೀತಿ ಅದಕ್ಕೆ ದಿನಕ್ಕೊಂದು ಬಗೆ ತರಕಾರಿಯನ್ನು ಹಾಕಿ ಕೊಡ್ತೇವೆ. ಹಾಗಾಗಿ ಈ ರೆಸಿಪಿಯನ್ನು ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಇದು ಕೂಡ ಹಾಗೆಯೇ ತುಂಬ ಹೆಲ್ತಿಗೆ ಉತ್ತಮ.